ಇದು ಆಯುರ್ವೇದದ ಪ್ರಕಾರ ನಮ್ಮ ಮನೆಯ ವಾತಾವರಣವನ್ನು ಶುದ್ಧಿ ಮಾಡ್ಲಿಕ್ಕೋಸ್ಕರ ಯಾವೆಲ್ಲ ಮನೆಯಲ್ಲಿ ಸಿಗುವಂತಹ ದ್ರವ್ಯಗಳನ್ನು ಉಪಯೋಗಿಸಿ ನಾವು ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಇರುವಂತಹ ಒಂದು ಮಾಡೆಲ್. ಇದ್ರಲ್ಲಿ ನಾವು ಒಂದ್ ಸ್ವಲ್ಪ ಡ್ರಗ್ಸ್ ಇಟ್ಟಿದೀವಿ.
ಹಾಂ ಮೇಡಮ್.
ಇದೇನಂದ್ರೆ ನಮ್ಗೆ ಡೈಲಿ ಬೇಸಿಸ್ ಅಲ್ಲಿ ಮನೆಗಳಲ್ಲಿ ಸಿಗ್ತವೆ, ನಾವು ಏನು ಪರ್ಚೇಸ್ ಮಾಡ್ಬೇಕಾಗಿಲ್ಲ ಎಕ್ಸ್ಟ್ರಾ. ಫಸ್ಟ್ ಬಂದು ಏಲಕ್ಕಿ. ಏಲಕ್ಕಿ ಅಂತೂ ಎಲ್ಲರ ಮನೆಯಲ್ಲೇ ಇರತ್ತೆ. ಸೊ ಇದನ್ನ ನಾವೇನು ಮಾಡ್ಬೇಕು ಅಂದ್ರೆ ಧೂಪನ ಮಾಡ್ಲಿಕ್ಕೆ ಸಾಯಂಕಾಲ ಸಂಧ್ಯಾ ಸಮಯದಲ್ಲಿ ಧೂಪನ ಮಾಡ್ಲಿಕ್ಕೆ ಹೊಗೆ ಹಾಕ್ಲಿಕ್ಕೆ ಯೂಸ್ ಮಾಡ್ಬೋದು ಏಲಕ್ಕಿನ. ರಾಳ ಅಥವಾ ಸೆಗಣಿದು, ಒಣಗಿದ ಸೆಗಣಿ ರಾಳ ಅಥವಾ ಕೊಬ್ಬರಿದು ಸಿಪ್ಪೆ ಯಾವ್ದಾದ್ರೂ ತಗೋಬಹುದು ಬೇಸ್. ಇದನ್ನ ಹಾಕೊಂಡು ಮನೆಯೆಲ್ಲ ಹೊಗೆ ತಗೋಬರ್ಬೇಕು.
ಓಕೆ.
ಅದೇ ತರ ದಾಲ್ಚಿನ್ನಿ ಎಲೆ ಇದನ್ನು ಯೂಸ್ ಮಾಡ್ಕೋಬಹುದು ನಾವು. ಈಗ ಏಲಕ್ಕಿ ಇಲ್ಲ ಅಂತಂದ್ರೆ ದಾಲ್ಚಿನ್ನಿ ಎಲೆ ಯೂಸ್ ಮಾಡ್ಕೋಬಹುದು. ಇದೆಲ್ಲ ಏನ್ ಮಾಡ್ತವೆ ಅಂದ್ರೆ ಇದು ಲಾವಂಚ. ಲಾವಂಚ ಆಲ್ಮೋಸ್ಟ್ ಎಲ್ರು ಕೇಳಿರ್ತಾರೆ, ವೆಟಿವೆರಾ, ಸೊ ವೆಟಿವೆರಾ ಜಿಸಾನಿಡಿಯಸ್ ಅಂತ ಹೇಳ್ತಾರೆ. ಸಂಸ್ಕೃತದಲ್ಲಿ ಇದನ್ನು ಉಶಿರ ಅಂತ ಕರಿತೀವಿ. ಇದು ಶರೀರಕ್ಕೆ ತುಂಬಾ ತಂಪು ಹಾಗೂ ಆಯುರ್ವೇದದಲ್ಲಿ ಇದನ್ನ ಭೂತಜ್ಞ ಮತ್ತೆ ಕ್ರಿಮಿಘ್ನ ಅಂತೆಲ್ಲ ಹೇಳಿದ್ದಾರೆ. ಸೊ ನಮ್ಮ ವಾತಾವರಣ ಶುದ್ಧಿ ಮಾಡ್ಲಿಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಈವನ್ ಇದು ಪ್ರಸೂತಿ ತಂತ್ರದಲ್ಲಿ ಅಂದ್ರೆ ಆ, ಗರ್ಭಿಣಿ ಪರಿಚರ್ಯ ಅಥವಾ ಗರ್ಭಿಣಿಯರದ್ದು ಮತ್ತೆ ಹೆತ್ತಾದ್ಮೇಲೆ ಬಾಣಂತಿಯರದ್ದು ಧೂಪನ ಮಾಡ್ಲಿಕ್ಕೆ ತುಂಬಾ ವಿಶೇಷ. ಇದು ಕರ್ಪೂರ ಎಲ್ರಿಗೂ ಗೊತ್ತಿದೆ, ಕರ್ಪೂರ ಅಂತೂ ಎಲ್ರು ಯೂಸ್ ಮಾಡ್ತಾರೆ. ಸೊ ತುಂಬಾ ಆಂಟಿ ಬ್ಯಾಕ್ಟೀರಿಯಲ್ ಮತ್ತೆ ಮಸ್ಕಿಟೋ ಬರ್ದೆ ಮಾಡೋಕ್ಕೂ ತುಂಬಾ ಹೆಲ್ಪ್ಫುಲ್ ಆಗತ್ತೆ ಇದು. ಹಂಗೇನೆ ವಚ ಅಂತ ಇನ್ನೊಂದು ಡ್ರಗ್ ಇದೆ, ಬಜೆ ಅಂತೀವಿ ಕನ್ನಡದಲ್ಲಿ ಇದಕ್ಕೆ ನಾವು. ಬಜೆ ಮೇದ್ಯ ಮಕ್ಳಿಗೆ ಕೊಡ್ಲಿಕ್ಕೆಲ್ಲ ತುಂಬಾ ಯೂಸ್ ಮಾಡ್ತಾರೆ, ಬುದ್ಧಿ ಬರ್ಲಿಕ್ಕೆ ಅಂತ ಹೇಳಿ ಎಲ್ಲ. ಮೇದ್ಯವರ್ಧಕ, ಬುದ್ಧಿವರ್ಧಕ ಅಂತ ಇದೆ. ಹಾಗೇನೆ ಇದಕ್ಕೆ ಇನ್ನೊಂದು ಗುಣ ಏನಿದೆ ಅಂದ್ರೆ ಭೂತಜ್ಞ ಗುಣ ಅಂತ ಇದೆ. ಸೊ ಇವಿಲ್ ಸ್ಪಿರಿಟ್ಸ್ ಅನ್ನ ನಾಶ ಮಾಡಕ್ಕೆ ಇದನ್ನ ನಾವು ಯೂಸ್ ಮಾಡ್ತೀವಿ. ಇನ್ನೊಂದು ತುಂಬಾ ಕಾಮನ್ ಡ್ರಗ್ ಏನಂದ್ರೆ ಏನ್ ಹೇಳಿದು,
ಅರಿಶಿಣ ಮೇಡಮ್.
ಅರ್ಶಿನ ಎಲ್ರ ಮನೇಲಿ ಸಿಗತ್ತೆ.
ಹಾಂ ಮೇಡಮ್.
ಇದಕ್ಕೂ ಅದೇ property, anti bacterial, anti fungal, microbial, anti microbial properties ಇದೆ ಇದಕ್ಕೆ. ಸೊ ನಾವು ಹೊಗೆ ಹಾಕ್ಲಿಕ್ಕೆ ಇದರ ಹುಡಿ ಸ್ವಲ್ಪ ಆದ್ರೂ ಹಾಕೊಂಡು ಮಾಡ್ಬೋದು. ಇನ್ನೊಂದು ಈಸಿಲಿ ಅವೈಲೇಬಲ್ ಡ್ರಗ್ ನಮ್ಮ ಮನೆಗಳಲ್ಲಿ ನೋಡಿ, ಲವಂಗ ಅಲ್ವಾ?
ಲವಂಗ ಮೇಡಮ್.
ಸೊ ಈ ತರದ ಸಿಂಪಲ್ ಡ್ರಗ್ ಮನೆ ಮದ್ದುಗಳು ಅಂತಾನೆ ಹೇಳ್ಬೋದು ನೀವು. ಇದೆಲ್ಲ ಆಯುರ್ವೇದದಲ್ಲಿ ಆಯುರ್ವೇದ ಔಷಧಿ ಗುಣಗಳು. ಆಯುರ್ವೇದದಲ್ಲಿ ಎರಡು ಟೈಪ್ ದ್ರವ್ಯಗಳನ್ನ ಹೇಳಿದ್ದಾರೆ, ಆಹಾರ ದ್ರವ್ಯ ಮತ್ತೆ ಔಷಧ ದ್ರವ್ಯ. ಇನ್ನೊಂದೇನಂದ್ರೆ ಎರಡು ಗ್ರೂಪ್ ಅಲ್ಲೂ ಬರುವಂತ ದ್ರವ್ಯಗಳಿದಾವೆ. ಸೊ ಇದೆಲ್ಲ ಆಹಾರದಲ್ಲೂ ಬರ್ತವೆ, ಔಷಧಿಯಲ್ಲೂ ಬರ್ತವೆ. ಇನ್ನೊಂದು ಎಲ್ಲರ ಮನೆಯಲ್ಲಿ ಸಿಗುವಂತಹ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಓಮದ ಕಾಳು, ಅಜಮೋದ ಅಂತೀವಿ ನಾವ್ ಇದಕ್ಕೆ.
ಹಾಂ.
ಸೊ ಇದನ್ನು ನಾವು ಹೊಗೆ ಹಾಕ್ಲಿಕ್ಕೆ ಯೂಸ್ ಮಾಡ್ಬೋದು, ಧೂಪನ ಕರ್ಮ ಅಂತೀವಿ ನಾವು. ಯೂಶಲಿ ಹೊಗೆ ಹಾಕುವಾಗ ಸಂಧ್ಯಾ ಸಮಯದಲ್ಲಿ ಹಾಕ್ತೀವಿ, ಸೂರ್ಯಾಸ್ತಮನ ಸಮಯದಲ್ಲಿ ಯಾವಾಗ ಜಾಸ್ತಿ ಇವಿಲ್ ಸ್ಪಿರಿಟ್ಸ್ ಬರ್ತವೆ ಅಥವಾ ನಾವೀಗ ಸೊಳ್ಳೆ ಕಾಟ ಜಾಸ್ತಿ ಇರತ್ತೆ ಅಂತ ಇದನ್ನೆಲ್ಲ ನಾವು ಯೂಸ್ ಮಾಡ್ಬೋದು.
ತ್ವಕ್ ದಾಲ್ಚೀನಿ. ಆವಾಗ ನಾವು ದಾಲ್ಚೀನಿ ಎಲೆ ನೋಡಿದ್ವಿ, ಇವಾಗ ದಾಲ್ಚೀನಿ ಚಕ್ಕೆ.
ಹೌದು. ಚಕ್ಕೆ ಮಾಡಿ. ಈ ಪ್ಲಾಂಟ್ಸ್ ಮೇಡಮ್?
ಹಾ,
ಹಾಂ.
ಇದು ಇಂಡಿಯಾದ ಚಕ್ಕೆ. ಇವಾಗ ಶ್ರೀಲಂಕಾದಿಂದ ಏನು ಚಕ್ಕೆ ಬರ್ತವೆ ನೋಡಿ, ಸಿನಮನ್ ಅಂತೀವಿ, ಅದನ್ನಾರು ಯೂಸ್ ಮಾಡ್ಕೋಬಹುದು, ತೊಂದ್ರೆ ಇಲ್ಲ. ಇದು ಜಾವಿತ್ರಿ, ಜಾವಿತ್ರಿನು ಇದನ್ನ ಯೂಸ್ ಮಾಡ್ಕೋಬಹುದು.
ಹಾಂ.
ಇದೆಲ್ಲ ಫ್ಯೂಮಿಗೇಷನ್ ಪ್ರಾಪರ್ಟಿ ಇರುವಂತಹ ಡ್ರಗ್ಸ್.
ಪ್ಲಾಂಟ್ಸ್ ಮೇಡಮ್ ಇದೆಲ್ಲ?
ಪ್ಲಾಂಟ್ಸ್ ಅಸ್ತ್ರ ಶೃಂಖಲ ಅಂತ ಕರಿತೀವಿ ಇದನ್ನ ನಾವು. ಆಲ್ಮೋಸ್ಟ್ ಇವಾಗ ತುಂಬಾ ರೀಲ್ಸ್ ಅಲ್ಲೆಲ್ಲ ನೋಡಿರ್ತಾರೆ ಎಲ್ರೂನು.
ಹಾಂ ಮೇಡಮ್.
ನಮ್ಮ ಶರೀರದ ಎಲುಬುಗಳ ಹೆಲ್ತ್ಗೆ ತುಂಬಾ ಒಳ್ಳೇದಿದು.
ಅಂದ್ರೆ ಯಾವ ಥರ ಇದು ಈಟಬಲ್ಲ ಮೇಡಮ್?
ಇದನ್ನ ಇ- ಇದು ಮೆಡಿಸಿನ್ ಅಲ್ಲಿ ಯೂಸ್ ಮಾಡ್ತೀವಿ ನಾವು.
ಹಾಂ ಮೇಡಮ್.
ಇವಾಗ I mean ನೀವು ಪಲ್ಯ ಮಾಡ್ಕೊಂಡು ಚಟ್ನಿ ಮಾಡ್ಕೊಂಡು ಮಾಡ್ಬೋದು.
ಹಾಂ.
ಇದನ್ನ ಕರೆಕ್ಟ್ ಆಗಿ ಮಾಡಿಲ್ಲ ಅಂದ್ರೆ ಸ್ವಲ್ಪ ತುರಿಕೆ ಬರುತ್ತೆ ನಿಮ್ಗೆ.
ಹಾಂ.
ಸೊ ಕರೆಕ್ಟ್ ಆಗಿ ಅದರದ್ದು ಸಿಪ್ಪೆ ತೆಗೆದು ನೀಟಾಗಿ ತೊಳೆದು ಮಾಡಿ ಮಾಡ್ಬೇಕಾಗತ್ತೆ.
ಮುಂದಕ್ಕೆ ಈ ವೇದಿಕೆಯ ಮೇಲೆ ನಮ್ಮ ನೆಲದ ಕಲೆ,
ಸೊ ಪಲ್ಯ ಚಟ್ನಿ ಎಲ್ಲ ಮಾಡ್ಕೊಂತೀವಿ, ಬಟ್ ಡೈಲಿ ತಿನ್ಬಾರ್ದು, Because ಔಷಧಿ ಗುಣ ಇರುವಂತಹ ಸಸ್ಯ ಇದು.
ಹಾಂ ಮೇಡಮ್.
ಸೊ ನೀವು ವೀಕ್ಲಿ ಒನ್ಸ್, ಹತ್ತು ದಿನಕ್ಕೊಂದ್ಸರ್ತಿ ಹಂಗೆಲ್ಲ ತಿನ್ಬೋದು, ತೊಂದ್ರೆ ಏನಿಲ್ಲ. ನಮ್ಮ ಬೋನಿಗೆ ಆರ್ಥ್ರೈಟಿಸ್ ಪ್ರಾಬ್ಲಮ್ ಇರುವಾಗ ಅಂತ ಅಥವಾ ಬೋನಿನ ಹೆಲ್ತಿಗೋಸ್ಕರ ನಾವ್ ಇದನ್ನೇ ಇರುವಂತಹ ಔಷಧಿಗಳನ್ನು ಕೊಡ್ತೀವಿ ಯೂಶುವಲಿ.
ಹಿಡಿದುಕೊಂಡು ಒಂದು ಕಂಬದ ಸುತ್ತಿ ತನ್ನ ಗುದ್ದಾಟವನ್ನ ಆರಂಭಿಸ್ತಾರೆ.
ಅದೇ ತರ ಇದು ಇನ್ನೊಂದು ಭೃಂಗರಾಜ, ಎಲ್ರಿಗೂ ಗೊತ್ತಿರುವಂತದ್ದೇ.
ಕಾಲಕ್ರಮೇಣವಾಗಿ ಅದುವೇ ಮಲ್ಲಕಂಬವಾಯಿತು ಎನ್ನುವಂತಹ ಪ್ರತೀತಿ ಒಂದು ಕಡೆಯಲ್ಲಾದ್ರೆ, ಇನ್ನೊಂದು ಕಡೆಯಲ್ಲಿ ಗರಡಿ ಮನೆಗಳಲ್ಲಿ ಅಭ್ಯಾಸವನ್ನು ನಡೆಸುವಂತ ಕುಸ್ತಿ ಪಟುಗಳು ಎದುರಾಳಿ ಎದುರಿಸಿರುವಂತಹ ಸಮಯದಲ್ಲಿ ಒಂದು ಕಂಬದ ಸುತ್ತಿ ತನ್ನ ದೇಹವನ್ನು ಉಪಯೋಗಿಸ್ತಾ ಇತ್ತು, ತನ್ನ ದಿನದ ವ್ಯಾಯಾಮವನ್ನ ಪೂರ್ಣಗೊಳಿಸ್ತಾ ಇತ್ತು.
ನಮ್ಮ ಕೇಶ ಸಂರಕ್ಷಣೆಗೆ ಎಷ್ಟು ಇಂಪಾರ್ಟೆಂಟ್ ಅಂತ. ಬರೀ ಕೇಶ ಸಂರಕ್ಷಣೆಗೆ ಅಷ್ಟೇ ಇದು ಫೇಮಸ್ ಇದೆ, ಬಟ್ ಇದಕ್ಕೆ ಇನ್ನೂ ತುಂಬಾ ಯೂಸ್ಗಳಿದಾವೆ. ನಮ್ಮ ಲಿವರಿನ ಹೆಲ್ತಿನಲ್ಲಿ ನಮ್ಗೆ ಜಾಂಡೀಸ್ ಎಲ್ಲ ಬಂದಾಗ, ಅಥವಾ ನಿಮ್ಗೆ ಗ್ರಹಣಿ ದೋಷ ಅಂತೀವಿ, ಹೊಟ್ಟೆ ಸಂಬಂಧಿತ ರೋಗಗಳು ಬಂದಾಗ, ಅದ್ರಲ್ಲೂನು ಈವನ್ ನಮ್ದು ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಬಂದಾಗ ಏನಿರುತ್ತೆ, ಇದನ್ನ ನಾವು ಯೂಸ್ ಮಾಡ್ತೀವಿ, ಆಯುರ್ವೇದ ಔಷಧಿಯಾಗಿ ಯೂಸ್ ಮಾಡ್ತೀವಿ.
ಹೀಗೆ ಬೆಳೆದು ಬರುವಂತಹ ಮಲ್ಲಕಂಬಕ್ಕೆ ನಮ್ಮ ಆಳ್ವಾಸ್ ವಿದ್ಯಾಸಂಸ್ಥೆಯಲ್ಲಿ ವಿಶೇಷ ಕೇವಲ ಇಪ್ಪತ್ತು ಜನ ವಿದ್ಯಾರ್ಥಿಗಳಿಂದ ಆರಂಭವಾದ ಈ ತಂಡ ನೂರ ಇಪ್ಪತ್ತು ಜನ ವಿದ್ಯಾರ್ಥಿಗಳವರೆಗೆ ಬಂದು ತಲುಪಿದೆ ಎಂದರೆ ಅದು
ಇದು ತುಂಬೆ ಗಿಡ. ಇದು ಇದರದ್ದು ಐಡೆಂಟಿಫಿಕೇಶನ್ ಹೆಂಗೆ ಅಂದ್ರೆ ಈ ತರ ಉದ್ದ ಎಲೆ ಮತ್ತೆ ಬಿಳಿ ಹೂವ ಇರತ್ತೆ ಇದಕ್ಕೆ. ಸೊ ಇದು ತುಂಬೆ ಗಿಡ ತುಂಬಾ ನಮ್ಮ ಇಮ್ಯುನಿಟಿ ಇಂಪ್ರೂವ್ ಮಾಡಕ್ಕೆ ಹೆಲ್ಪ್ ಆಗತ್ತೆ. ಎಲ್ಲಿ ತುಂಬಾ ಉಪಯೋಗ ಅಂದ್ರೆ ಜ್ವರದಲ್ಲಿ,
ಹಾಂ.
ನಮ್ಮ ಸಂಸ್ಥೆಯ ಈ ತಂಡದ.
ಜ್ವರಕ್ಕೆ ತುಂಬಾ ವಿಶೇಷ ತುಂಬೆ ಕೊಡ್ಲಿಕ್ಕೆ.